ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಸಂಪತ್ ಕನ್ನಡಿಗ. ಇವತ್ತಿನ ಏನು ವಿಚಾರ ಅಂತಂದರೆ, ಬೆಂಗಳೂರಿನಲ್ಲಿ ಇವತ್ತಿನ ದಿನ ಜೀವನ ಮಾಡೋದು ತುಂಬ ಕಷ್ಟ ಇದೆ. ಅದರಲ್ಲಿ ಆಟೋ ಡ್ರೈವರ್ಗಳನ್ನಂತೂ ಹಾಕೊಂಡು ಬಿಡ್ತಾ ಇದ್ದಾರೆ. RTOದಲ್ಲಿ ಚೆನ್ನಾಗಿ ಹಾಕೊಂಡು ಬಿಡ್ತಾ ಇದ್ದಾರೆ. ಆಲ್ಮೋಸ್ಟ್ ಪಾಪ ಇವತ್ತು ಆಟೋದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾರು ಮನೆ ಪೊಲೀಸರು ಹಿಡಿತಾ ಇದ್ದಾರೆ ಅಂದ್ಕೊಂಡು ಯಾರು ಡ್ಯೂಟಿ ಮಾಡ್ದಲೇ ಮನೇಲೇ ಕುತ್ಕೊಂಡ್ಬಿಟ್ಟಿದ್ದಾರೆ. ಯಾರು ಹೆದರ್ಕೋಬೇಡಿ, ಯಾರು ಪೊಲೀಸರು ಹಿಡಿತಾ ಇಲ್ಲ. ನಿಮ್ಮ ಡಾಕ್ಯುಮೆಂಟ್ಗಳು, ನಿಮ್ಮ ಗಾಡಿ ಡಾಕ್ಯುಮೆಂಟ್ಗಳು ಏನಿದೆ ಕರೆಕ್ಟಾಗಿ ಇಟ್ಕೊಂಡು ಬಂದರೆ ರೋಡಲ್ಲಿ ಯಾವುದೇ ಪೊಲೀಸರು ಏನು ಮಾಡ್ತಾ ಇಲ್ಲ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ನೀವು ಮನೇಲಿ ಕುತ್ಕೊಳ್ಳೋದೆಲ್ಲ ಮಾಡಿದ್ರೆ ಸುಮ್ಮನೆ ನಿಮ್ಮ ಜೀವನಕ್ಕೆ ಒಂದಿಷ್ಟು ಅಷ್ಟೋ ಇಷ್ಟೋ ದುಡಿಯೋ ಸಂಪಾದನೆನ ನೀವೇ ಹಾಳು ಮಾಡ್ಕೊತೀರ. ಬನ್ನಿ, ನಿಮ್ಮ ಡಾಕ್ಯುಮೆಂಟ್ಗಳು ಇಟ್ಕೊಂಡು ಜೀವನ ಮಾಡಿ. ಇಲ್ಲಾಂದರೆ ಅಲ್ಲೋ ಇಲ್ಲೋ ನಿಮ್ಮ ಏರಿಯಾ ಕಡೆನೇ ಅಷ್ಟೋ ಇಷ್ಟೋ ಚಿಕ್ಕ ಚಿಕ್ಕದಾಗಿ ಡ್ಯೂಟಿ ಮಾಡ್ಕೊಂಡಾದ್ರೂ ಸ್ವಲ್ಪನಾದರೂ ಸ್ವಲ್ಪ ಸಂಪಾದನೆ ಮಾಡ್ಕೊಂಡು ಹೋಗಿ. ಇಲ್ಲಾಂದರೆ ಇವತ್ತಿನ ದಿನದಲ್ಲಿ ಡ್ರೈವರ್ ಜೀವನ ಹೇಗೆ ಕಷ್ಟ ಇದೆ ಅಂತ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಸರಿನಾ? ಬಂದು ಡ್ಯೂಟಿ ಮಾಡಿ. ಏನು ಪೊಲೀಸರು ಯಾರು ಏನು ರೋಡಲ್ಲಿ ಏನು ಕಾಣಿಸ್ತಾ ಇಲ್ಲ, ಹೆದ್ರಿಕೊಳ್ಳೋ ಅವಶ್ಯಕತೆ ಏನಿಲ್ಲ. ಬನ್ನಿ, ಡ್ಯೂಟಿ ಮಾಡಿ. ಬೇಕಿದ್ರೆ ನಿಮ್ಗೆ ಅಷ್ಟು ಇದು ಇತ್ತು, ಡೌಟ್ ಇತ್ತು ಅಂದರೆ ನಾನು ಮೂವ್ ಮಾಡ್ಕೊಂಡು ಹೋಗ್ತೀನಿ, ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಅದ್ರಲ್ಲಿ ನೀವೇ ನೋಡಿಬಿಟ್ಟು ಮೇನ್ ಮೇನ್ ಸರ್ಕಲ್ ವೀಡಿಯೋ ಮಾಡ್ತೀನಿ. ಆದರೆ ಎಲ್ಲ ಕಡೆ ವೀಡಿಯೋ ಮಾಡೋಕ್ಕಾಗಲ್ಲ, ನಾನು ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಮೇಯ್ನ್ ಸರ್ಕಲ್ ಏನಿರುತ್ತೆ ಸರ್ಕಲ್ನ ವೀಡಿಯೋ ಮಾಡ್ತೀನಿ. ನೋಡಿಕೊಂಡು ನಿಮಗೆ ಇಷ್ಟ ಆದರೆ ಬಂದು ಡ್ಯೂಟಿ ಮಾಡಿ. ಯಾರು ಪೊಲೀಸ್ನವ್ರು ಯಾವುದೇ ಕಾರಣಕ್ಕೂ ಯಾವ ಗಾಡಿ ಹಿಡಿತಾ ಇಲ್ಲ. ಮೇನ್ ಮೇನ್ ಎಲ್ಲೋ ಸಿಗ್ನಲ್ಗಳಲ್ಲಿ ಹಿಡಿತಾ ಇರ್ಬೋದೇ ಹೊರತು ಇಲ್ಲೆಲ್ಲೂ ಗಾಡಿ ಹಿಡಿತಾ ಇಲ್ಲ. ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಂದು ಆರಾಮಾಗಿ ನೀವು ಡ್ಯೂಟಿ ಮಾಡ್ಬೋದು. ಬೇಕಾದ್ರೆ ತೋರಿಸ್ತೀನಿ, ಮುಂದೆ ನೋಡ್ಕೊಂಡು ತೋರಿಸ್ತೀನಿ, ಬೇಕಾದ್ರೆ ನೋಡಿ ನೀವು. ನೋಡಿ, ಎಲ್ಲಿ ಯಾವ ಪೊಲೀಸ್ನವರು ಸಹಿತ ಇಲ್ಲ. ಪೊಲೀಸ್ನವರೆಲ್ಲ ಹಿಡಿತಾರೆ, ಅದೆಲ್ಲ ನೀವು ನಂಬಕ್ಕೆ ಹೋಗ್ಬೇಡಿ. ಬಂದು ಆರಾಮಾಗಿ ನಿಮ್ಮ ಪಾಡಿಗೆ ನೀವು ಡ್ಯೂಟಿ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಹೋಗಿ. ಯಾರು ಪೊಲೀಸ್ನವ್ರಿಗೆಲ್ಲ ಹೆದರ್ಕೊಂಡು ನೀವು ಮನೇಲಿ ಕುತ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಬಂದು ಡ್ಯೂಟಿ ಮಾಡಿ.